ಆತ್ಮೀಯ ವೀಕ್ಷಕರೇ, ಒಂದು ಪುಟ್ಟ ವಿನಂತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ನನ್ನ ಎದುರು ಒಂದು ಪುಟ್ಟ ಮಗು ಇದೆ. ಆ ಮಗುವಿನ ತಾಯಿ ತುಂಬ ಗಂಭೀರ ಸ್ಥಿತಿಯಲ್ಲಿ ಮಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಒಂದು ವಾರದ ಹಿಂದೆ ಇದೇ ಇದು GUTTIGARU ಸಮೀಪದ ಕಮಿಲ ಬಳಿಯ ಹೊಳಕೆರೆ ಎನ್ನುವಂಥ ಒಂದು ಪ್ರದೇಶ. ಇಲ್ಲಿ ಜಗದೀಶ್ ಮತ್ತು ಅಶ್ವಿನಿ ಎನ್ನುವ ದಂಪತಿ ಇರ್ತಾರೆ. ಈ ಅಶ್ವಿನಿ ಎನ್ನುವ ಹೆಣ್ಣು ಮಗಳಿಗೆ ಒಂದು ವಾರದ ಹಿಂದೆ ವಿಷದ ಹಾವು ಕಚ್ಚಿ ಈಗ ಅವರು ತುಂಬಾ ಗಂಭೀರ ಸ್ಥಿತಿಯಲ್ಲಿ ಜೀವನ್ಮರಣ ಹೋರಾಟದಲ್ಲಿ ಮಂಗಳೂರು ಆಸ್ಪತ್ರೆಯಲ್ಲಿದ್ದಾರೆ. ಅವರ ಪುಟ್ಟ ಮಗು ಇದು. ಅವರ ಸಮೀಪದಲ್ಲೇ ಮನೆ ಮನೆ ಇರುವಂತಹ ಯುವರಾಜ್ ಇವರ ಪತ್ನಿ, ಅವರ ಬಂಧು ಕೂಡ ಹೌದು. ಅವರ ಪತ್ನಿ ರೂಪಾ ಇವರು ಈ ಮಗುವನ್ನ ಆರೈಕೆ ಮಾಡ್ತಾ ಇದ್ದಾರೆ, ತಾವು ಗಮನಿಸ್ತಾ ಇದ್ದೀರಿ. ಹಾಗಾಗಿ ಈ ಮಗು ತನ್ನ ತಾಯಿಯನ್ನ ನಿರೀಕ್ಷೆ ಮಾಡ್ತಾ ಇದೆ. ಹಾಗಾಗಿ ಸಹೃದಯರು ಆ ತಾಯಿಯ ಚಿಕಿತ್ಸೆಗೆ ತಾವು ಕೂಡ ಉದಾರವಾಗಿ ಒಂದು ಧನ ಸಹಾಯವನ್ನ ಮಾಡಬೇಕು ಎನ್ನುವ ವಿನಂತಿಗಾಗಿ ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ಈಗಾಗಲೇ ಸುದ್ದಿ ಪತ್ರಿಕೆಯ ಮೂಲಕ ಈ ಒಂದು ಪ್ರಕಟಣೆಯನ್ನು ನೀಡಿದಾಗ ವಿಷಯ ಗೊತ್ತಾಗಿ ಅನೇಕ ಮಂದಿ, ನೂರಾರು ಮಂದಿ ಸಹಾಯ ಹಸ್ತವನ್ನ ಚಾಚಿದ್ದಾರೆ. ಆದ್ರೆ ತುಂಬಾ ಹಣ ವ್ಯಯ ಆಗತ್ತೆ ಅವರ ಚಿಕಿತ್ಸೆಗೆ ಬೇಕಾಗಿ. ಹಾಗಾಗಿ ವಂಶಿ ಎನ್ನುವ ಈ ಪುಟ್ಟ ಮಗು, ಆ ಮಗುವಿನ ಮುಖದಲ್ಲಿರುವಂತಹ ನಗು, ಆ ನಗು ಶಾಶ್ವತವಾಗಿರಬೇಕು. ತಾಯಿಯನ್ನ ನಿರೀಕ್ಷೆ ಮಾಡ್ತಾ ಇದೆ. ಆ ತಾಯಿಯ ಬರುವಿಕೆಗಾಗಿ ನಮ್ಮ ವೀಕ್ಷಕರು ಸಹಾಯ ಮಾಡಬೇಕು ಅಂತ ವಿನಂತಿಯನ್ನ ಮಾಡ್ತಾ, ಏನ್ ಮೇಡಮ್ ಘಟನೆ ಹೇಗೆ ನಡೆಯಿತು?
ಅಂದರೆ ಸಂಜೆ ಆಗುವ ಒಂದು ಐದೂವರೆ ಗಂಟೆ ಆಗುವಾಗ ಅವಳು ಅವಳ ಗಂಡ ಈಚೆ ನೀರು ಹಿಡ್ತಾ ನೀರು ಹಿಡಿತಾ ಇದ್ರು. ಇವಳು ಆಚೆಲಿ ಅಡಿಕೆಯಲ್ಲಿ ಹಾಕಿದ ಆ ಸೈಡಿಗೆ ಹೋಗುವಾಗ ನಾವು ನಾವು ನೋಡಲಿಲ್ಲ, ಆದರೆ ಅವಳೇ ಹೇಳಿದ್ದು ಕಚ್ಚಿತು ಅಂತ. ನಾವು ನಾವಿಲ್ಲಿ ಮನೇಲಿದ್ವಿ. ಆವಾಗ ಅವಳು ಜೋರು ಬೊಬ್ಬೆ ಹಾಕಿದ್ರು, ಹಾವು ಕಚ್ಚಿತು ಹಾವು ಕಚ್ಚಿತು. ಹೋಗಿ ನೋಡುವಾಗ ನಾನು ಹೋಗಿದ್ದು, ಹೋಗಿ ನೋಡುವಾಗ ಅದು ರಕ್ತ ಇತ್ತು ಅಲ್ಲಿ ಎರಡು ಕಡೆ ಹಾವು ಕಚ್ಚಿದ ಗುರುತು ಕಾಣ್ತಿತ್ತು. ಹಾಗೆ ನಾ ಹೇಳಿದ ಹಾವು ಅದು ಹಾವು ಅದೇ ಹಾವು ಆಗ್ಲಿಕ್ಕಿಲ್ಲ, ಬೇರೆ ಏನಾದರೂ ಹಾವಾಗಿರ್ಬೋದು ಅಂತ ನಾವು ಹುಡುಕಿದ್ವಿ ಅಲ್ಲಿ. ಆದರೆ ನಮಗೆ ಯಾರಿಗೂ ಕಾಣಲಿಲ್ಲ, ಹಾವು ಕಾಣಲೇ ಇಲ್ಲ. ಅದೇ ಅಷ್ಟಾಗ ನಮ್ಗೆ ಗೊತ್ತಾಯ್ತು ಇದು ಹಾವು ಅದೇ ಆಗಿರ್ಬೋದು. ಅವಳು ಹೇಳಿ ಅವಳೇ ಹೇಳಿ ನಮಗೆ ಗೊತ್ತಾಯಿತು. ಅದಂದ್ರೆ ಅದಲ್ಲಿ ಕಟ್ಟಾಯಿತು, ಈಗ ಜಡ ತೆಗೀತು ಅಂತ ಆ ಥರ ಹೇಳಿದ್ಲು ಅವಳು. ಹಾಗೆ ಮತ್ತೆ ನಾನು ಹೇಳಿದೆ ಗಂಟು ಅದಕ್ಕೆ ಬಟ್ಟೆ ಕಟ್ಟಿ ಗಟ್ಟಿ ಕಟ್ಟಿ ಮೇಲೆ ಅಂತ. ಅವನು ತಂದು ಒಳ್ಳೆ ಗಟ್ಟಿ ಗಟ್ಟಿ ಬಟ್ಟೆ ಕಟ್ಟಿದ್ದ. ನೆಕ್ಸ್ಟ್ ನಾವು ಹಲ್ಲಿ ಮದ್ದು ನೆಕ್ರಾಜೆ ಅಂತ ಅಲ್ಲಿಗೆ ಕರ್ಕೊಂಡು ಹೋದ್ ನಾನು. ಅಲ್ಲಿನೂ ಅವರು ಹೇಳಿದರು ಇದು ನಮಗೆ ಸಾಧ್ಯ ಇಲ್ಲ, ಆದರೆ ನೀವು ಗೌರ್ಮೆಂಟ್ ಹಾಸ್ಪಿಟಲ್ sullia ಕ್ಕೆ ಹೋಗಿ ಅಂತ ಅವರೇ ಆಂಬುಲೆನ್ಸ್ ಕರೆಸಿ ಅವರೇ ಕರ್ಕೊ ಅವರೇ ಇವರು ಇವರು ಕರ್ಕೊಂಡು ಹೋದ್ರು, ಅವರೇ ಕರೆಸಿದ್ರು ಆಂಬುಲೆನ್ಸ್ ಕರೆಸಿ ಕರ್ಕೊಂಡು ಹೋದ್ರು ಅವರು sullia ಕ್ಕೆ. ಅಲ್ಲಿ ಹೇಳಿದರು ಇದಾಗಲಿಕ್ಕಿಲ್ಲ, ಇದು ಮಂಗಳೂರಿಗೆ ಹೋಗಬೇಕು ಅಂತ. ಅದೇ ಅಲ್ಲಿಂದ ಅದೇ ಆಂಬುಲೆನ್ಸ್ ವಾಪಸ್ ಮಂಗಳೂರಿಗೆ ಕರ್ಕೊಂಡು ಹೋಗಿ ಏಜೆಗೆ ಹಾಕಿದ್ವಿ ಅಲ್ಲಿ. ಅದೇ ಅಲ್ಲಿ ಅವಳ ಸ್ಥಿತಿ ಗಂಭೀರ ಆಯಿತು.
ಅದು ಈಗ ಅಂದ್ರೆ ಅದು ತಲೆಗೆ ಫುಲ್ ಇದಾಗಿದಂತೆ, ಹಾಗೆ ಕಣ್ಣು ಕಾಣುದಿಲ್ಲ ಈಗ, ಎರಡು ಕಣ್ಣು ಕಾಣುದಿಲ್ಲ.
ಎರಡು ಕಣ್ಣು ಕಾಣುದು. ಕಾಲಿಗೆ ಆಪರೇಷನ್ ಆಗಿದೆ, ಆಪರೇಷನ್ ಆಗಿದೆ ಕಾಲಿಗೆ.
ಆಪರೇಷನ್ ಬೇಕು ಅಂತ ಹೇಳಿದ್ರು, ನೆಕ್ಸ್ಟ್ ಹೇಳಿದ್ರು ಬೇಡ ಅದು ಅಲ್ಲಿಗೆ ಇದಾಗ್ಬೋದು ಅಂತ ಹೇಳಿದ್ರು. ಮತ್ತೆ ಕಣ್ಣು ಕಾಣುದಿಲ್ಲ, ಕೈನೂ ಸ್ವಲ್ಪ ಅದು ಈಗಲೂ ಏಜಲ್ಲೇ ಇದ್ದಾರೆ, ಏಜಲ್ಲೇ ಹಾಸ್ಪಿಟಲ್ ಇದ್ದಾರೆ.
ಯಾವ ಆಸ್ಪತ್ರೆಯಲ್ಲಿ?
ಆಯ್ತು, ಒಂದು ವಾರ ಆಯ್ತು ಇವಾಗ ಹೋಗಿ. ಅದೇ ಸ್ಥಿತಿ ಹಾಗೆ ಇದೆ. I C ಯುಲೇ ಈಗಲೂ I C ಯುಲ್ಲೇ ಇದ್ದಾರೆ ಅವರು. ಈಗ ಅದೇ ಕಣ್ಣು ಕಾಣುದಿಲ್ಲ, ಕೈನೂ ಒಂದು ಕೈ ಮಡಚಲಿಕ್ಕೆ ಆಗುದಿಲ್ಲ ಒಂದು, ಅದೇ ಆ ಸ್ಥಿತಿಲಿ ಇದ್ದಾರೆ ಈಗ.
ವೀಕ್ಷಕರೇ, ಇದು ನಡೆದಿರುವಂತಹ ದುರ್ಘಟನೆ. ರೂಪಾ ಅವರು ಹೇಳಿದ್ದಾರೆ, ಇವರ ಮನೆ ಅಕ್ಕಪಕ್ಕದಲ್ಲಿ ಇರುವಂತದ್ದು, ಅವರ ಬಂಧುಗಳು ಕೂಡ. ಯಾವಾಗ ಅಶ್ವಿನಿಯವರು ಆಸ್ಪತ್ರೆ ಸೇರ್ತಾರೆ, ಜಗದೀಶ್ ಅವರು ಕೂಡ ಅಲ್ಲಿ ಆಸ್ಪತ್ರೆಯಲ್ಲಿ ಇರುವಂತಹ ಅನಿವಾರ್ಯ ಪರಿಸ್ಥಿತಿ. ಹಾಗಾಗಿ ಮಗುವನ್ನು ನೋಡಿಕೊಳ್ಳಿಕ್ಕೆ ಯಾರು ಇಲ್ಲದಂತಹ ಸ್ಥಿತಿ. ಹಾಗಾಗಿ ಆ ರೂಪಾ ಅವರು ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ತುಂಬಾ ಪ್ರೀತಿಯಿಂದ ಈ ಮಗುವನ್ನ ನೋಡಿಕೊಳ್ತಾ ಇದ್ದಾರೆ. ತಾವು ಗಮನಿಸ್ತಾ ಇದ್ದೀರಿ, ಅದಕ್ಕೆ ಊಟವನ್ನ ಮಾಡಿಸುವಂಥದ್ದು ಇರ್ಬೋದು. ಮಗು ಕೂಡ ತನ್ನ ಮನೆಯ ಹಾಗೆ ಇಲ್ಲಿ ಆ ನಿಲ್ತಾ ಇದೆ, ಆ, ನಗ್ತಾ ಇದೆ. ಖಂಡಿತವಾಗಿ ಈ ನಗು ಶಾಶ್ವತವಾಗಿರಬೇಕು. ಅದಕ್ಕಾಗಿ ತಾಯಿ ಮರಳಿ ಈ ಮನೆಗೆ ಬರಬೇಕು. ಹಾಗಾಗಿ ಖಂಡಿತವಾಗಿ ನಮ್ಮ ಸಹೃದಯ ವೀಕ್ಷಕರು ಇದಕ್ಕೆ ಸಹಕಾರವನ್ನ ನೀಡಬೇಕು. ತುಂಬಾ ದೊಡ್ಡ ಮೊತ್ತದ ಆ, ಹಣ ಇದಕ್ಕೆ ಅವರ ಚಿಕಿತ್ಸೆಗೆ ವ್ಯಯ ಆಗ್ತಾ ಇದೆ. ತುಂಬಾ ದೊಡ್ಡ ಆಸ್ಪತ್ರೆಯಲ್ಲಿದ್ದಾರೆ ಅವರು. ಅತ್ಯಂತ ಶೀಘ್ರವಾಗಿ ಗುಣಮುಖರಾಗಿ ಮನೆಗೆ ಮರಳಬೇಕು. ಮಗು ತಾಯಿಯನ್ನು, ತಾಯಿ ಮಗುವನ್ನ ನೋಡಬೇಕು, ಮತ್ತೆ ಆ ಮಗುವಿನೊಂದಿಗೆ ಕಾಲವನ್ನ ಕಳೀಬೇಕು. ಹಾಗಾಗಿ ಅಶ್ವಿನಿಯವರ ಆ, ಶೀಘ್ರ ಅವರು ಯಾವಾಗ ಮನೆಗೆ ಬರ್ತಾರೆ ಎನ್ನುವುದರ ಆ, ಹಿಂದೆ ನಮ್ಮ ವೀಕ್ಷಕರು ಕೂಡ ಅವರ ಸಹಾಯ ಹಸ್ತ ಕೂಡ ಕೆಲಸ ಮಾಡ್ತದೆ. ಹಾಗಾಗಿ ಆ, ತುಂಬು ಮನಸ್ಸಿನಿಂದ ಈ ಒಂದು ಕುಟುಂಬವನ್ನ ಆ, ಆದರಿಸಬೇಕು ಎನ್ನುವುದು ನಮ್ಮ ವಿನಂತಿ ಕೂಡ. ನಾವು ಇಲ್ಲಿ ಹಾಕಿರುವಂತಹ ಅಕೌಂಟ್ ನಂಬರ್ಗೆ ತಾವು ಧನ ಸಹಾಯ ಮಾಡಬೇಕು. ಆ ಮೂಲಕ ಆ ಕುಟುಂಬದ ನೆಮ್ಮದಿಗೆ, ಈ ಮಗುವಿನ ನಗುವಿಗೆ ಆ, ತಾವು ಕೂಡ ಕಾರಣ ಆಗಬೇಕು ಎನ್ನುವ ವಿನಂತಿ ನಮ್ಮದು.